ಸೊ ಇದು ವಿಷಯ. ಆ್ಯಕ್ಚುಲಿ ನಾನು ಎಫ್ ಐ ಆರ್ ತರಿಸ್ಕೊಂಡು ನೋಡಿದೆ, ಏನಂತ ಇದೆ ಎಫ್ ಐ ಆರ್ನಲ್ಲಿ. ಆರು ಸಾವಿರದ ಹದಿನೆಂಟು ಮತಗಳಲ್ಲ ಡಿಲೀಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದು, ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಹಂಗಂತಿದೇನು ಕಡಿಮೆ ಅನ್ಕೋಬೇಡಿ ನೀವು, ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಓಟ್ಗಳು ಅಂದರೆ. ಕಂಪ್ಲೇಂಟ್ ಕೊಟ್ಟವರು ಶ್ರೀಮತಿ ಮಮತಾ ಕುಮಾರಿ, ಕೆ ಎಸ್ ಅಧಿಕಾರಿ, ಸಹಾಯಕ ಆಯುಕ್ತರ ಕೆಲಸ ಮಾಡ್ತಾ ಇದ್ದಾರೆ. ಆರು ಸಾವಿರದ ಆರುನೂರ ಎಪ್ಪತ್ತು ಮತದಾರರನ್ನು ಅನಧಿಕೃತವಾಗಿ ಕೈ ಬಿಡಲಾಗಿದೆ ಅಂತ ದೂರು ಸಲ್ಲಿಸಿದ್ರು ನನ್ನ ಹತ್ರ ಬಿ ಆರ್ ಪಾಟೀಲ್ರು. ನಾವು ಚೆಕ್ ಮಾಡಲಾಗಿ ಆರು ಸಾವಿರದ ಹದಿನೆಂಟು ಮತಗಳನ್ನು, ಇನ್ನೂರ ಐವತ್ತಾರು ಬೂತ್ಗಳ ಆರು ಸಾವಿರದ ಹದಿನೆಂಟು ಓಟ್ಗಳನ್ನು ಡಿಲೀಟ್ ಮಾಡಿ ಅಂತ ಬೇರೆ ಬೇರೆ ಆ್ಯಪ್ಗಳ ಮೂಲಕ ನಮಗೆ ಮನವಿ ಬಂದಿತ್ತು. ಪರಿಶೀಲನೆ ಮಾಡಿದಾಗ ಆ ಆರು ಸಾವಿರದ ಹದಿನೆಂಟರ ಪೈಕಿ ಇಪ್ಪತ್ನಾಲ್ಕು ಮಾತ್ರ ಜೆನ್ವಿನ್ ಅಂತ ಗೊತ್ತಾಯಿತು. ಇಪ್ಪತ್ನಾಲ್ಕನ್ನು ಡಿಲೀಟ್ ಮಾಡಿದ್ವಿ. ಉಳಿದಂತೆ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತಗಳನ್ನು ಡಿಲೀಟ್ ಮಾಡುವ ಪ್ರಯತ್ನ ನಡೆದಿದೆ. ಇವರನ್ನು ಪತ್ತೆ ಹಚ್ಚಬೇಕು ಅಂತ ಅವರು ಕೊಟ್ಟಿರುವಂಥ ಕಂಪ್ಲೇಂಟ್ ಇದು. ಎಫ್ ಐ ಆರ್ ಆಯಿತು, ಪ್ರಕರಣ ಸಿ ಐ ಡಿಗೆ ವರ್ಗ ಆಯಿತು. ಸಿ ಐ ಡಿ ಅವರು ರಾಜ್ಯ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದ್ರು, ಎಲ್ಲೆಲ್ಲಿಂದ ನಿಮಗೆ ಈ ಡಿಲೀಷನ್ನಿನ ಪ್ರಯತ್ನಗಳಾದವು ನಮಗೆ ಮಾಹಿತಿ ಕೊಡಿ ಅಂತ. ರಾಜ್ಯ ಚುನಾವಣಾ ಆಯೋಗ ಕೇಂದ್ರ ಚುನಾವಣಾ ಆಯೋಗಕ್ಕೊಂದು ಪತ್ರ ಬರೀತು, ಏನು ಮಾಡ್ಬೇಕು ಈ ಟೈಮ್ನಲ್ಲಿ, ಹಿಂಗೆ ಕೊಟ್ಟಿದ್ದಾರೆ ನಮಗೆ ಅಂತ. ಅಲ್ಲಿಯ ತನಕ ಕಮ್ಯುನಿಕೇಷನ್ ನಮಗೆ ಗೊತ್ತಿದೆ. ಕೇಂದ್ರ ಚುನಾವಣಾ ಆಯೋಗ ವಾಪಸ್ಸೇನು ರಾಜ್ಯ ಚುನಾವಣಾ ಆಯೋಗಕ್ಕೆ ಹಿಂಗೆ ಮಾಡಿ ಅಂತ ಹೇಳಿದ ಪತ್ರವನ್ನು ಕೊಟ್ಟ ಮಾಹಿತಿ ಇಲ್ಲ, ದಾಖಲೆ ಇಲ್ಲ. ಈ ಕಡೆ ತನಿಖೆಗೆ ನಿಂತಹ ಸಿ ಐ ಡಿ ಅವರು ಒಂದೊಂದು ಇಂಟರ್ವಲ್ಗೊಂದು ಇಂಟರ್ವಲ್ಗೊಂದು ಹದಿನೆಂಟು ಸಲ ನೋಟಿಸ್ ಕೊಟ್ಟಿದ್ದಾರೆ ರಾಜ್ಯ ಚುನಾವಣಾ ಆಯೋಗಕ್ಕೆ. ಅಲ್ಲಿಂದ ಹಾನು ಇಲ್ಲ ಹೂನು ಇಲ್ಲ. ರಾಜ್ಯ ಚುನಾವಣಾ ಆಯೋಗದಿಂದ ಯಾವುದೇ ರೀತಿಯ ಉತ್ತರ ಬಂದಿಲ್ಲ. ಮೂರು ಉದಾಹರಣೆಗಳನ್ನು ಕೊಟ್ಟರು ರಾಹುಲ್ ಗಾಂಧಿ. ಗೋದಾಬಾಯಿ ಅಂತ ಒಂದು, ಗೋದಾಬಾಯಿ ಅನ್ನೋರ ಹೆಸರಿನಲ್ಲಿ ಅರ್ಜಿ ಹೋಗುತ್ತಪ್ಪ. ಗೋದಾಬಾಯಿ ದೇಶ್ಮುಖ್ ಅನ್ನೋರು ಅರ್ಜಿ ಸಲ್ಲಿಸ್ದಂಗೆ ಈ ಹನ್ನೆರಡು ಜನ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿ ಇವರನ್ನ. ಏನೇನೋ ಕಾರಣ ಕೊಟ್ಟಿರ್ತಾರೆ, ಅವ್ರು ಸತ್ತೋಗಿದ್ದಾರೆ ಅಂತಾನೋ ಬೇರೆ ಊರಿಗೆ ಹೋಗಿದ್ದಾರೋ ಅಂತಾನೋ. ಒಂದು ಮೊಬೈಲ್ ನಂಬರ್ ಕೊಡ್ಬೇಕಲ್ಲ ಅರ್ಜಿ ಹಾಕಿದವರು, ಆ ಮೊಬೈಲ್ ನಂಬರ್ ಬೇರೆ ಯಾವುದೋ ರಾಜ್ಯದಿತ್ತಂತೆ. ಅಂದರೆ ಒ ಟಿ ಪಿ ಬರುತ್ತದು, ಒ ಟಿ ಪಿ ಅವರು ತಗೊಂಡು ಗೋದಾಬಾಯಿ ಹೆಸರಿನಲ್ಲಿ ಮಾಡಿದ್ದಾರೆ.
ನೀವು ಯಾಕೆ ಹನ್ನೆರಡು ಜನರದ್ದು ಡಿಲೀಟ್ ಮಾಡೋದಕ್ಕೆ ಮನವಿ ಮಾಡ್ಕೊಂಡ್ರಿ ಚುನಾವಣಾ ಆಯೋಗಕ್ಕೆ ಅಂತ ಗೋದಾಬಾಯಿ ಅವ್ರನ್ನ ಕೇಳಿದ್ರೆ ಗೋದಾಬಾಯಿ ಅವ್ರಿಗೆ ಗೊತ್ತೇ ಇಲ್ಲ, ನಾನೆಲ್ಲಿ ಮಾಡಿದ್ದೀನಿ ಅಂತಾರೆ ಅವರು. ಪಾಪ ಅವ್ರಿಗೆ ಆ್ಯಪು, ಸ್ಮಾರ್ಟ್ಫೋನು, ಮೊಬೈಲು ಅದೆಲ್ಲ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇನ್ನೊಬ್ಬರು ಸೂರ್ಯಕಾಂತ್ ಅಂತ ಹದಿನಾಲ್ಕು ನಿಮಿಷದಲ್ಲಿ ಹನ್ನೆರಡು ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ಹನ್ನೆರಡು ಜನರದ್ದು ಡಿಲೀಟ್ ಮಾಡೋದಕ್ಕೆ. ಇವತ್ತು ಪ್ರೆಸ್ ಮೀಟ್ ಚೆನ್ನಾಗಿತ್ತಿದೆ. ಸೂರ್ಯಕಾಂತ್ ಅವರು ದಿಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಇವರು. ಪಾಪ ಅವರು ಹೀಗೆಲ್ಲ ಆಗದೆ ಇದ್ದರೆ ಅವ್ರು ಯಾವಾಗ ದಿಲ್ಲಿಗೆ ಹೋಗ್ಬೇಕು, ಯಾವಾಗ ರಾಹುಲ್ ಗಾಂಧಿ ಅವ್ರನ್ನೆಲ್ಲ ನೋಡ್ಬೇಕು, ಅಷ್ಟು ದೊಡ್ಡ ಪತ್ರಿಕಾಗೋಷ್ಠಿಲಿ ಯಾವಾಗ ನಿಂತ್ಕೊಳ್ಳೋಕ್ಕಾಗ್ತಿತ್ತು ಅವ್ರಿಗೆ. ಸೂರ್ಯಕಾಂತ್ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ನಾಗರಾಜ್ ಅಂತ ಬೆಳಗಿನ ಜಾವ ನಾಲ್ಕು ಗಂಟೆ ಏಳು ನಿಮಿಷಕ್ಕೆ ಎರಡು ಅರ್ಜಿ ಸಲ್ಲಿಸಿದ್ದಾರೆ. ಮೂವತ್ತಾರು ಸೆಕೆಂಡ್ನಲ್ಲಿ ಎರಡು ಅಪ್ಲಿಕೇಶನ್ ಹಾಕಿದ್ದಾರಂತೆ ನಾಗರಾಜ್ ಅನ್ನುವಂಥವ್ರು. ಈ ನಾಗರಾಜು ಸೂರ್ಯಕಾಂತ್ ಇಬ್ಬರನ್ನು ಕರ್ಕೊಂಡು ಹೋಗಿದ್ದಾರೆ ದಿಲ್ಲಿಗೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿಸಿದ್ರು. ಬಬಿತಾ ಅಂತ ಇನ್ನೊಬ್ಬರನ್ನ ಕರ್ಕೊಂಡು ಹೋಗಿದ್ದಾರೆ, ನಾಗರಾಜ್ ಅಲ್ಲ, ಸೂರ್ಯಕಾಂತ್ ಕರ್ಕೊಂಡು ಹೋಗಿದ್ದಾರೆ. ಕೇಳಿಸ್ಕೊಳ್ಳಿ, ಅವರು ಉದಾಹರಣೆಗಳನ್ನು ಕೊಡ್ತಾರೆ ಹೆಂಗೆ ಅಂತ.
Here is example number one, lady called Godabai. Someone created fake logins, deleted twelve voters, attempted to delete because then this was stopped. Godabai, of course, has no idea. Can you, can you show us what Godabai has to say about this?
Election ಟೈಮಿಗೆ ನಾ ಅರ್ಜಿ ಹಾಕಿಲ್ಲ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅದು ಯಾರು ಹೊಟ್ಟೆ ಕಿಚ್ಚಿಗೆ ಯಾರು ಏನು ಹಾಕ್ಯಾರ ಅನ್ನೋದು ನನಗೆ ಗೊತ್ತಾಯಿಲ್ಲ.
So she has no idea. These were the cell phone numbers that were used to delete these people. These are not from Karnataka. These numbers are from different states. You can see here. So the question is, whose numbers are these? How were they operated? Where were they operated from? Who generated the O T Ps to disturb the process? Now these are, here's example two, Suryakant. This gentleman apparently deleted twelve voters in fourteen minutes. He filled twelve deletion forms in fourteen minutes. I'd like you to meet him. He's here. Babita Chaudhary is one of the votes that he is supposed to have deleted. Aaiye bhaiya. He is supposed to have deleted. This is the gentleman, ye inka vote delete kiya ja raha tha, ye kar rahe the. Inse aap puchiye.
ನನ್ನ ಹೆಸರು ಸೂರ್ಯಕಾಂತ್ ಗೋವಿನ. ನಾನು ಸರ್ಸಂಬ ಗ್ರಾಮದಲ್ಲಿ ಇದ್ದೆ. ನನಗೆ ನಾಲೆಜ್ ಕೇಳದೆ ನನ್ನ ಹೆಸರ ಮೇಲೆ ಒಂಬತ್ತು ಜನರ ಲಿಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಅದು ಯಾಕಂತ ಇವರು ನನಗೆ ಬಂದು ಕೇಳಿದರು, ನಮ್ಮ ಹೆಸರು ನೀವು ಯಾಕೆ ಡಿಲೀಟ್ ಮಾಡಿದ್ರಿ ಅಂತ. ಅದಕ್ಕೆ ನಾನು ನಮ್ಮ ಸಾಹೇಬ್ರಿಗೆ ಹೇಳಿದೆ, ನಾನು ಡಿಲೀಟ್ ಡಿಲೀಟ್ ಯಾರಿಗೂ ಮಾಡಿಲ್ಲ, ಅಪ್ಲಿಕೇಶನ್ ಕೊಟ್ಟಿಲ್ಲ, ಆದರೂ ಡಿಲೀಟ್ ಆಗ್ಯದ ಅದು ನೋಡ್ರಿ ಅಂತ. ಹಾಗಾಗಿ ತಹಶೀಲ್ದಾರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ. ಮತ್ತು ಕಮಿಷ್ನರ್ ಇದು ನಮ್ಮ ಜಿಲ್ಲಾ ಎಲೆಕ್ಷನ್ ಒಂದು ಇದಕ್ಕೆ ಕಂಪ್ಲೇಂಟ್ ಕೊಟ್ವಿ. ನನ್ನ ಹೆಸರ ಮೇಲೆ ಹನ್ನೆರಡು ಜನರದು ಡಿಲೀಟ್ ಮಾಡಿದ್ದು ನಿಜ ಇರ್ತದೆ.
Third example, Nagaraj, two applications filed and submitted in thirty-six seconds.
ಅವರು ಸೂರ್ಯಕಾಂತ್ ಅವರು ಡಿಲೀಟ್ ಮಾಡಿದ್ರು ಮಾಡಿದ್ರು ಅಂದರು, ಮಾಡುವ ಪ್ರಯತ್ನ ನಡೀತು, ಮಾಡೋ ಪ್ರಯತ್ನ ನಡೀತು. ಇದರಲ್ಲಿ ಎಲೆಕ್ಷನ್ ಕಮಿಷನ್ ಯಾಕೆ ಸಿ ಐ ಡಿಯ ತನಿಖೆಗೆ ಸಹಕರಿಸ್ತಾ ಇಲ್ಲ? ಆ ಪ್ರಶ್ನೆಗೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಡಬೇಕು. ಸುಮ್ಮನೆ ರಾಹುಲ್ ಗಾಂಧಿ ಅವರೇ ಅವರು ಸುಳ್ಳು ಹೇಳಿದ್ರು, ಹಂಗೆ ಹೇಳಿದ್ರು, ಹಿಂಗೆ, ನೀವು ಸಿ ಐ ಡಿ ಅವರು ಬರೆದ ಪತ್ರಕ್ಕೆ ಯಾಕೆ ಉತ್ತರ ಕೊಡ್ತಿಲ್ಲ? ಅದಕ್ಕೊಂದು ಎಲೆಕ್ಷನ್ ಕಮಿಷನ್ ಹೇಳಬೇಕು. ನನ್ನ ಪ್ರಶ್ನೆ ಆಯ್ತಪ್ಪ, ಒಂದು ತನಿಖಾ ಸಂಸ್ಥೆ ಮುಂದೆ ಒಂದು ಎಫ್ ಐ ಆರ್ ಆಗಿದೆ, ಕಂಪ್ಲೇನೆಂಟೇ ಕೋಆಪ್ರೇಟ್ ಮಾಡ್ತಿಲ್ಲ. ಬೇರೆ ಏನಾದ್ರು ಸಣ್ಣ ಪುಟ್ಟ ಕೇಸ್ ಆಗಿದ್ರೆ ನೀವು ಕೋಆಪ್ರೇಟ್ ಮಾಡ್ತಿಲ್ಲ, ಆದ್ದರಿಂದ ನಿಮ್ಮ ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ ಒಂದು ಪತ್ರ ಬರೆದ ಫೈಲ್ ಎತ್ತಿ ಮೇಲೆ ಇಟ್ಟ ಮುಗಿಸ್ಬಿಡೋದು. ಬಟ್ ಇದು ಗಂಭೀರವಾದ ಪ್ರಕರಣ. ರಾಹುಲ್ ಗಾಂಧಿ ಅವರ ಹತ್ರ ಯಾವ ಯಾವ ಮೊಬೈಲ್ ನಂಬರ್ಗಳ ಮೂಲಕ ವೋಟರ್ ಲಿಸ್ಟ್ನಿಂದ ಮತದಾರರನ್ನ ಡಿಲೀಟ್ ಮಾಡಿಸುವ ಪ್ರಯತ್ನ ಆಯಿತು, ಆ ಮೊಬೈಲ್ ನಂಬರ್ಗಳಿದ್ದಾವೆ, ಸಾಲಾಗಿ ತೋರಿಸಿದ್ರು ಇಷ್ಟು ಇಷ್ಟು ಮೊಬೈಲ್ ನಂಬರ್ಗಳಿಂದ ಅಂತ. ರಾಹುಲ್ ಗಾಂಧಿ ಅವರ ಹತ್ರ ಹೆಂಗೆ ಬಂತು? ಹೆಂಗೆ ಬಂತದು? ಸಿ ಐ ಡಿ ಅವರು ಕೊಟ್ಟಿರ್ತಾರೆ. ಅದರ ಅರ್ಥ ಸಿ ಐ ಡಿ ಹತ್ರ ನಂಬರ್ಸ್ ಇದಾವು. ಆ ನಂಬರ್ ಯಾರ್ಯಾರ್ದು ಎಳ್ಕೊಂಡು ಬಂದುಬಿಟ್ರೆ ಇಡೀ ಷಡ್ಯಂತ್ರ ಬಯಲಿಗೆ ಬರೋದಿಲ್ವಾ? ನನಗೆ ನನಗೊಬ್ಬ ಜರ್ನಲಿಸ್ಟ್ ಆಗಿ ನನಗೆ ಅನ್ಸೋದು, ಅರೆ ನಂಬರ್ಗಳಿದಾವಲ್ರಿ, ಎಲೆಕ್ಷನ್ ಕಮಿಷನ್ ಉತ್ತರ ಕೊಡಬೇಕು, ಆ ವಿಷಯದಲ್ಲಿ ಎರಡನೇ ಮಾತಿಲ್ಲ. ಬಟ್ ಯಾರ ಮೊಬೈಲ್ ಮೂ ಯಾವ ಮೊಬೈಲ್ ಮೂಲಕ ಮತದಾರರನ್ನು ಡಿಲೀಟ್ ಮಾಡಿಸುವ ಪ್ರಯತ್ನ ನಡೀತಲ್ಲ, ಆ ಫೋನ್ ನಂಬರ್ಗಳಿದಾವೆ ನಿಮ್ಮ ಹತ್ರ. ಆ ಒಂದು ಹತ್ತು ಜನ ಹುಡುಕಿ ಒದ್ದೆಳ್ಕೊಂಬಂದ್ರೆ ಇನ್ವೆಸ್ಟಿಗೇಷನ್ ಮುಂದುವರಿಯತ್ತಪ್ಪ. ಅವಾಗ ಗೊತ್ತಾಗೋದಿಲ್ವ ಯಾರು ಮಾಡಿಸಿದ್ದು ಇವ್ರ ಹತ್ರ ಅಂತ. ಈಗ ನೋಡಿ, ರಾಹುಲ್ ಗಾಂಧಿ ಅವರ ಪ್ರೆಸ್ ಮೀಟ್ ಆದಮೇಲೆ ಎರಡೂ ಪಕ್ಷದವರು ಹೇಳೋದು, ಸುಭಾಷ್ ಗುತ್ತೇದಾರ್ ಅವರು ಅವ್ರ ಮಗ ಇಬ್ಬರು ಬಂದು ಪ್ರೆಸ್ ಮೀಟ್ ಮಾಡಿದ್ರಂತೆ, ಆರೋಪ ಮಾಡಿದ್ರಂತೆ, ನಮ್ಮನ್ನು ಸೋಲ್ಸೋದಕ್ಕೆ ಮಾಡ್ತಿದ್ದಾರೆ ಇವರು ಅಂತ. ಅವರು ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡಿದ್ರು, ಕಾಂಗ್ರೆಸ್ನವ್ರು ಬಿ ಜೆ ಪಿ ಅವ್ರ ಮೇಲೆ ಆರೋಪ ಮಾಡಿದ್ರು. ಅವಾಗ ಬಿ ಆರ್ ಪಾಟೀಲು, ಪ್ರಿಯಾಂಕ್ ಖರ್ಗೆ ಅವರು ಸೇರ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಬಿ ಜೆ ಪಿ ಅವ್ರ ಮೇಲೆ ಆರೋಪ ಮಾಡಿದ್ರು. ಸುಭಾಷ್ ಗುತ್ತೇದಾರ್ ಅವ್ರ ಮಗ ಪತ್ರಿಕಾಗೋಷ್ಠಿ ಮಾಡಿ ಆವಾಗ ಇದು ಎಲ್ಲ ಬಯಲಿಗೆ ಬಂದಾಗ ಕಾಂಗ್ರೆಸ್ನವ್ರ ಮೇಲೆ ಆರೋಪ ಮಾಡಿದ್ರು. ಆಮೇಲಿನ ತನಿಖೆ ಎಲ್ಲೂ ಹೋಗಿಲ್ಲ. ತನಿಖೆ ಮುಂದುವರಿಯಬೇಕಾದದ್ದು ಅಂದರೆ ಗಂಭೀರ ಇದು. ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜನರ ಹೆಸರುಗಳನ್ನು ಡಿಲೀಟ್ ಮಾಡಿಸೋದು ಅಂತ ಇವರು ಆರೋಪ ಮಾಡೋ ಪ್ರಕಾರ ಅದು ಅವರೆಲ್ಲರೂ ಕಾಂಗ್ರೆಸ್ಸಿಗೆ ಓಟ್ ಹಾಕುವ ಮತದಾರರೇ ಆಗಿದ್ದರೆ ಎಲೆಕ್ಷನ್ನಿನ ಹಣೆ ಬರನೇ ಬದಲಾಯಿಸಿಬಿಡ್ಬೋದು. ಅಫ್ಕೋರ್ಸ್ ಆಮೇಲೆ ಎಲೆಕ್ಷನ್ ಮುಗಿದ ಮೇಲೆ ಬಿ ಆರ್ ಪಾಟೀಲ್ರು ಹತ್ತು ಸಾವಿರ ಓಟುಗಳಲ್ಲಿ ಗೆದ್ದರು, ಹತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಮತಗಳ ಅಂತರದಿಂದ ಗೆದ್ದರು. ಅಕಸ್ಮಾತ್ ಇವರು ಹೇಳ್ತಾ ಇರುವ ರೀತಿಯಲ್ಲಿ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಅಥವಾ ಆರು ಸಾವಿರ ಮತಗಳು ಆರು ಸಾವಿರಕ್ಕೆ ಆರು ಸಾವಿರನೂ ಕಾಂಗ್ರೆಸ್ಸಿಗೆ ಓಟ್ ಹಾಕೋರ್ದೇ ಅಂತಾಗಿದ್ರು ನಾಲ್ಕು ಸಾವಿರದ ಮುನ್ನೂರ ನಲವತ್ತೆಂಟು ಮತಗಳಿಂದ ಬಿ ಆರ್ ಪಾಟೀಲ್ರೇ ಗೆಲ್ತಿದ್ರು. ಆ ಮಾತು ಬೇರೆ. ಆದರೆ ಇದೆಲ್ಲ ನಡೆಯೋದಕ್ಕೆ ಅವಕಾಶ ಕೊಡಬಾರ್ದಲ್ಲ. ಈ ಎಲೆಕ್ಷನ್ನು ಹತ್ತು ಸಾವಿರದ ಮುನ್ನೂರ ನಲವತ್ತ ಎಂಟು ಮತಗಳಿಂದ ಬಿ ಆರ್ ಪಾಟೀಲ್ರು ಗೆದ್ದರು. ಹಿಂದಿನ ಎಲೆಕ್ಷನ್ ಸುಭಾಷ್ ಗುತ್ತೇದಾರ್ ಆರುನೂರ ತೊಂಬತ್ತೇಳು ಮತಗಳಿಂದ ಗೆದ್ದಿದ್ರು. ಬಿ ಆರ್ ಪಾಟೀಲ್ರು ಸೋತಿದ್ರು ಅದರ ಹಿಂದಿಂದು ಎರಡು ಸಾವಿರದ ಹದಿನೆಂಟರ ಎಲೆಕ್ಷನ್ನಲ್ಲಿ. ಇದು ಗಂಭೀರವಾದದ್ದು. ಆದರೆ ಪತ್ರಿಕಾಗೋಷ್ಠಿ ಮಾಡಿದ್ರು, ಆರೋಪ ಮಾಡಿದ್ರು, ಎಲ್ಲ ಕರೆಕ್ಟು. ಇದು ಎಲ್ಲವನ್ನು ನಿಯಮಾನುಸಾರ ಎಲೆಕ್ಷನ್ ಕಮಿಷನ್ಗೆ ಒಂದು ಫಾರ್ಮ್ಯಾಟ್ನಲ್ಲಿ ಕಂಪ್ಲೇಂಟ್ ಮಾಡಬೇಕು. ಮಹದೇವಪುರದ್ದು ಮಾಡಕ್ಕೆ ತಯಾರಿಲ್ಲ ಇವರು, ಇದ್ರದ್ದು ಮಾಡಕ್ಕೆ ತಯಾರಿಲ್ಲ. ಅದರಲ್ಲೂ ಎಲೆಕ್ಷನ್ ಕಮಿಷನ್ ಏನು ಮಾಡಲಿಲ್ಲ ಅಂತಂದರೆ ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇದೆ. ಕೋರ್ಟ್ಗೆ ಹೋಗ್ತೀರಾ ಅಂತ ಒಬ್ಬ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು ಇವತ್ತು. ಕೋರ್ಟ್ಗೆ ಹೋಗ್ತೀರಾ ನೀವು ಅಂತ. ಹ್ಞೂ ಇಲ್ಲ ಅಂತಾರೆ ಅವರು.
आपने कहा सर कि आपके पास पुख्ता सबूत है, ब्लैक एंड व्हाइट सबूत है, तो क्या अगर ई सी आई अभी जवाब नहीं देती है तो कोर्ट का रुख करेंगे? ये ऑप्शन है आपके पास, जाएंगे?
देखिए, मैंने कहा कि मेरा काम as opposition leader normal situation में मेरा काम ऑपोजिशन का रोल है, सरकार पे प्रेशर डालने का रोल है। मेरा काम हिंदुस्तान के लोकतंत्र को बचाने का नहीं है। मैं वो काम कर रहा हूं, इस स्टेज पे मैं वो काम कर रहा हूं। मेरी सोच है कि as a patriotic Indian, as somebody who loves India, who loves the constitution, it is my duty to put the truth in front of the people of India.
आप।
ಅಂದರೆ ಜನರ ಎದುರಿಗೆ ಸತ್ಯ ಇಡ್ತೀನಿ, ಕೋರ್ಟ್ಗೆಲ್ಲ ಹೋಗೋ ವ್ಯವಹಾರ ಇಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳೋದು. ಅದೊಂದು ಭಾಳ ಆಶ್ಚರ್ಯ ಆಗುತ್ತಪ್ಪ. ಇಷ್ಟೆಲ್ಲ ನೀಟ್ ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ಬೇಕಲ್ರಿ ಇದನ್ನು. ಅಂದರೆ ಮಾತುಗಳಲ್ಲಿ ಎಕ್ಸ್ಪೋಸ್ ಮಾಡೋದು ಜನರಿಗೆ ಹೇಳ್ತೀವಿ ನಾವು, ಜನರಿಗೆ ಹೇಳ್ತೀವಿ, ಕಾನೂನಿನ ವ್ಯಾಪ್ತಿಗೆ ತರಬೇಕಲ್ಲ ಅವರನ್ನು, ತಪ್ಪು ಮಾಡಿದವ್ರನ್ನ. ಅದಕ್ಕೆ ಯಾಕೆ ಹಿಂಜರಿಕೆನೋ ಗೊತ್ತಿಲ್ಲಪ್ಪ. ಎಲೆಕ್ಷನ್ ಕಮಿಷನ್ ಒಂದು ಸ್ಪಷ್ಟೀಕರಣ ಕೊಡ್ತು. ರಾಹುಲ್ ಗಾಂಧಿ ಅವರ ಆರೋಪದಲ್ಲಿ ಸತ್ಯ ಇಲ್ಲ, ಅದು ಆಧಾರರಹಿತ. ಆನ್ಲೈನ್ ಮೂಲಕ ಮತದಾರರನ್ನು ಡಿಲೀಟ್ ಮಾಡೋದಕ್ಕೆ ಆಗೋದಿಲ್ಲ ಅಂತ. ಆನ್ಲೈನ್ ಮೂಲಕ ಆಗೋದಿಲ್ಲ, ಅಪ್ಲಿಕೇಶನ್ ಹಾಕಬಹುದು, ಡಿಲೀಟ್ ಮಾಡಿ ಇವರ ಹೆಸರನ್ನಂತ ಅಪ್ಲಿಕೇಶನ್ ಹಾಕಬಹುದು. ಅಪ್ಲಿಕೇಶನ್ ಪ್ರಾಸೆಸ್ಸನ್ನು ಮತ್ತೆ ಎಲೆಕ್ಷನ್ಗೆ ಸಂಬಂಧಪಟ್ಟವರೇ ಮಾಡಬೇಕು. ಆನ್ಲೈನ್ ಮೂಲಕ ಮತದಾರರ ಡಿಲೀಟ್ ಆರೋಪ ಸುಳ್ಳು. ಆಳಂದ ಕ್ಷೇತ್ರದಲ್ಲಿ ಮತಗಳ ಡಿಲೀಟ್ಗೆ ವಿಫಲ ಯತ್ನ ನಡೆದಿದ್ದವು. ಚುನಾವಣಾ ಆಯೋಗದ ಅಧಿಕಾರಿಯೇ ಈ ಬಗ್ಗೆ ದೂರು ಕೊಟ್ಟಿದ್ದಾರೆ. ರಾಹುಲ್ ಹೇಳಿದಂತೆ ಯಾವುದೇ ಮತಗಳ ಡಿಲೀಟ್ ಆಗಿಲ್ಲ. ಅದು ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಡಿಲೀಟ್ ಆಗಿಲ್ಲ, ಪ್ರಯತ್ನ ಆಗಿದ್ದು. ಬಟ್ ಎಲ್ಲ ಕೇಂದ್ರ ಚುನಾವಣಾ ಆಯೋಗ ಹೇಳುತ್ತಲ್ಲ, ಚುನಾವಣಾ ಆಯೋಗದ ಅಧಿಕಾರಿಯೇ ಈ ಬಗ್ಗೆ ದೂರು ಕೊಟ್ಟಿದ್ದಾರೆ ಅಂತ. ಮುಂದೇನಾಯಿತು?
ಅವ್ರು ಇವ್ರು ದೂರು ಕೊಟ್ಟರು, ಅಲ್ಲಿ ಎಫ್ ಐ ಆರ್ ಆಯಿತು, ಮತ್ತೊಂದಷ್ಟು ಮಾಹಿತಿ ಕೇಳ್ಕೊಂಡು ಅವ್ರು ಪತ್ರ ಬರೆದಿದ್ದಾರೆ. ಆ ಪತ್ರ ಇಟ್ಕೊಂಡು ಏನು ಮಾಡ್ತಿದ್ದೀರಿ ನೀವು? ಆ ಪತ್ರಕ್ಕೆ ಉತ್ತರ ಬೇಕಲ್ಲ ಸರ್, ಯಾಕೆ ಉತ್ತರ ಕೊಡ್ತಿಲ್ಲ? ಇವತ್ತು ಸಂಜೆ ಬಂದಂಥ ಮಾಹಿತಿ ಇದು. ನಾಳೆ ಎಲೆಕ್ಷನ್ ಕಮಿಷನ್ಗೆ ಕಳಿಸ್ತೀನಿ ರಿಪೋರ್ಟರ್ನ, ಅವ್ರೇನು ಹೇಳ್ತಾರೋ ನೋಡೋಣ. ಸರ್ಕಾರ ಎಸ್ ಐ ಟಿ ಮಾಡ್ಬೋದು ಇದಕ್ಕೆ, ಇದರ ತನಿಖೆಗೆ ಅಂತೆಲ್ಲ ಮಾಹಿತಿ ಬರ್ತಾ ಇದೆ, ನೋಡೋಣ, let us C. ಆದರೆ ಇದು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.